ಬೇಸಿಗೆಯ ಉರಿಬಿಸಿಲಿನ ಧಗೆಯನ್ನು ತಾಳಿಕೊಳ್ಳಲಾರದೆ ಬರೀ ನೆಲದ ಮೇಲೆ ಮೈಚಾಚಿ ಮಲಗಿದ್ದೆ. ಸಾಕಪ್ಪ ಸಾಕು ಈ ಬೇಸಿಗೆಯ ತಾಪ ಎಂದುಕೊಳ್ಳುತ್ತಿರುವಾಗ ಭರ್ರನೆ ಬೀಸಿತು ಗಾಳಿ. ನೆಲದ ಧೂಳು ಮುಗಿಲೆತ್ತರಕ್ಕೆ ಗಿರಿಕಿ ಹೊಡೆಯಿತು. ತೆರೆದ ಬಾಗಿಲು ಬಡಿದುಕೊಳ್ಳುತ್ತಿತ್ತು. ಭೂಮಿಯ ಕಾವು ಅಡಗಿಸಲು ಬಂದಾನೋ ಮಾರುತ. ಕವಿಯಾಗಿ ಹಾಡಿಕೊಳ್ಳುತ್ತಾ ಅಂಗಳಕ್ಕೆ ಬಂದೆ. ಮುಸುಕು ಎಳೆದಿತ್ತು ಕತ್ತಲೆ. ಆಗಸದ ಕರಿಮೋಡಗಳು ಸೂರ್ಯನನ್ನು ನುಂಗಿದ್ದವು. ಗುಡುಗಿನ ಆರ್ಭಟ, ಮಿಂಚಿನ ಸೆಣಸಾಟದಿಂದ ತಲ್ಲಣಗೊಂಡಿತ್ತು ಎದೆ. ಧೋ ಧೋ ಎಡೆಬಿಡದೆ ಸುರಿಯುತ್ತಿತ್ತು ಮಳೆ. ಅಬ್ಬಾ, ಅರೆ ಕ್ಷಣದಲ್ಲಿ ಅದೆಂಥ ಬದಲಾವಣೆ! ಒಳಬಂದು ಬಾಗಿಲನ್ನು ಮುಚ್ಚಿ ಕಿಟಕಿಯ ಮುಂದೆ ನಿಂತೆ. ಕಿಟಕಿಯ ಬಾಗಿಲನ್ನ ಮುಚ್ಚುವ ಮನಸ್ಸಾಗಲಿಲ್ಲ. ಹಾಗೆಯೇ ನಿಂತು ಹೊರಗಿನ ದೃಶ್ಯಗಳನ್ನು ನೋಡುತ್ತಲಿದ್ದೆ. ಭಿಕ್ಷುಕಿಯೊಬ್ಬಳು ಮಳೆಯಲ್ಲಿ ನೆನೆದುಕೊಂಡು ಓಡುತ್ತಾ ಬರುತ್ತಿದ್ದಾಳೆ. ಬಗಲಲ್ಲಿ ಒಂದು ಮಗು ಬೇರೆ. ತಾನು ಉಟ್ಟು ಉಡದಂತಿದ್ದ ಚಿಂದಿ ಸೀರೆಯ ಸೆರಗನ್ನು ಆ ಮಗುವಿನ ತಲೆಯ ಮೇಲೆ ಹೊದಿಸಿದ್ದಾಳೆ. ನೋಡು ನೋಡುತ್ತಲೇ ಆಕೆ ಗೇಟನ್ನು ತೆರೆದು ಅಂಗಳಕ್ಕೆ ಬಂದಳು. ಮನೆಯ ಸೂರಿನಡಿ ಕಿಟಕಿ ಸಮೀಪವೇ ನಿಂತು ಬಿಟ್ಟಳು. ತಿರುಕ ಹೆಂಗಸು, ಏನಾದರೂ ಎತ್ತಿಕೊಂಡು ಹೋದರೆ? ಮಾಂಸದ ಮುದ್ದೆಯಂತಿರುವ ಮಗುವೊಂದಿದೆ, ನೋಡಲು ಅಸಹ್ಯ ಬೇರೆ. ಅಂಗಳದ ಗೇಟು ತೆರೆದು ಒಳಗೆ ನುಗ್ಗಿ ಬಂದಿದ್ದಾಳೆ. ಒಂದಿಷ್ಟು ಮ್ಯಾನರ್ಸ್ ಇಲ್ಲ. ಛೇ, ಸಿಟ್ಟು ಮೂಗಿನ ತುದಿ ಏರಿತು. ಏಯ್, ನಿಲ್ಲಬೇಡ ಅಲ್ಲಿ, ಹೊರಟು ಹೋಗು ಅಂತ ಒದರಿದೆ. ಮಳೆ ಬರ್ತೈತಿ, ನಿಂತ ಮೇಲೆ ಹೋಗ್ತೀನಿ ಅಯ್ಯ. ಆಕೆಯ ಧ್ವನಿಯಲ್ಲಿ ಯಾಚನೆ ಇತ್ತು. ಹೋಗ್ತೀಯೋ ಇಲ್ಲೋ, ಬಡಗಿ ತಗೊಳ್ಳೋ. ಕೋಲೊಂದನ್ನು ಹಿಡಿದು ಬಾಗಿಲನ್ನು ತೆರೆದೆ. ಅವಳ ಕಂಕುಳಲ್ಲಿದ್ದ ಮಗು ಒದ್ದೆಯಾಗಿ ನಡುಗುತ್ತಿತ್ತು. ಈ ಮಗಿಗೆ ನಾಲ್ಕು ದಿನದಿಂದ ಜ್ವರ ಬರ್ತೈತಿ, ಜೋರು ಮಳೆ ಅಯ್ಯ, ಹ್ಯಾಂಗ್ ಹೋಗಲಿ? ಅವಳ ನಿಸ್ತೇಜ ಕಣ್ಣುಗಳಲ್ಲಿ ಯಾತನೆ ತುಂಬಿತ್ತು. ಹೋಗ್ತೀಯೋ ಇಲ್ಲೋ, ದೊನ್ನೆ ಬೀಸಲೋ ಝಳಪಿಸಿದೆ. ಹೋಗ್ತೀನಿ, ಹೊಡಿಬೇಡಿ. ನಡುಗುತ್ತಾ ಅಲ್ಲಿಂದ ಹೆಜ್ಜೆ ಹಾಕಿದಳು. ಹೋಗುವಾಗ ಗೇಟು ಹಾಕುವುದನ್ನು ಮರೆಯಲಿಲ್ಲ. ಯಾವುದಕ್ಕೂ ಬಿಸಿ ಮುಟ್ಟಬೇಕು, ಅಂದರೇನೆ ದಾರಿಗೆ ಬರೋದು ಎಂದುಕೊಂಡು ಗೆಲುವಿನ ನಗೆ ಬೀರಿದೆ. ಮಳೆ ಧಾರಾಕಾರವಾಗಿ ಸುರಿಯುತ್ತಲೇ ಇತ್ತು. ಅದೇ ರಾಗ, ಅದೇ ದಾರಿಯಲ್ಲಿ ಚೆಲುವೆಯೊಬ್ಬಳು ನಡೆದು ಹೋಗುತ್ತಿದ್ದಾಳೆ. ಚಿಕ್ಕ ಬಾಲಕನೊಬ್ಬ ಅವಳನ್ನು ಹಿಂಬಾಲಿಸುತ್ತಿದ್ದಾನೆ. ಕೈಯಲ್ಲಿ ಕೊಡೆಯಿಲ್ಲ. ಬಟ್ಟೆ ಒದ್ದೆಯಾಗಿ ಮೈಗೆ ತಗಲಿಕೊಂಡಿದ್ದರಿಂದ ಜೋರಾಗಿ ನಡೆಯಲಾಗುತ್ತಿಲ್ಲ. ಅಡ್ಡ ಮಳೆಗೆ ಕರುಣೆ ಉಂಟೆ? ಬನ್ನಿ ಮನೆಯೊಳಗೆ, ಮಳೆ ನಿಂತ ಮೇಲೆ ಹೋದರಾಯಿತು ಕೂಗಿ ಕರೆದೆ. ಆಕೆ ಸಂಕೋಚ ಪಡುವಂತೆ ಕಾಣಿಸಿತು. ನೋಡಿ, ಅನ್ಯ ಭಾವಿಸಬೇಡಿ, ಈ ಹುಡುಗ ನೆನೆದುಕೊಂಡಿದ್ದಾನೆ, ಏನಾದರೂ ಹೆಚ್ಚು ಕಡಿಮೆಯಾದರೆ? ನನ್ನ ಧ್ವನಿಯಲ್ಲಿ ಕರುಣೆಯೇ ಮೂರ್ತಿವೆತ್ತಂತಿತ್ತು. ಸುಮ್ಮನೆ ನಿಮಗೆ ತೊಂದರೆ ಅನ್ನುತ್ತಾ ಆ ಬಾಲಕನನ್ನ ಕರೆದುಕೊಂಡು ಒಳಕ್ಕೆ ಬಂದಳು. ನಾನು ಕೋಣೆಯೊಳಗೆ ಹೋಗಿ ಎರಡು ಟಾವಲುಗಳನ್ನು ಹಿಡಿದು ತಂದೆ. ಒಂದನ್ನು ಚೆಲುವೆಯ ಕೈಗೆ ಕೊಟ್ಟು ಇನ್ನೊಂದರಿಂದ ನಾನೇ ಮುಂದಾಗಿ ಆ ಬಾಲಕನ ತಲೆಯೊರೆಸುತ್ತಾ, ಈ ಪುಟ್ಟ ಬಾಲಕ ನಿಮಗೆ? ಆಕೆಯತ್ತ ದೃಷ್ಟಿ ಬೀರಿ ಕೇಳಿದೆ. ನನ್ನ ಮಗ ಎಂದಳು.
ಹಾಗೆ ಅವಳು ತನ್ನ ಮಗನನ್ನ ಉದ್ದೇಶಿಸಿ, ರಂಜು, ಅಂಕಲ್ಗೆ ಯಾಕೆ ತೊಂದರೆ ಕೊಡ್ತೀಯಾ, ನೀನೇ ತಲೆ ಒರೆಸ್ಕೋ ಅಂದಳು. ನಾನು ಹುಸಿ ಕೋಪ ತೋರಿಸುತ್ತಾ, ನೋಡಿ ಹಾಗೆನ್ನಬೇಡಿ, ಮಕ್ಕಳು ದೇವರ ಸಮಾನ, ನನಗೆ ಸೇವೆ ಮಾಡಲು ಇದೊಂದು ಅವಕಾಶ ಎಂದೆ. ಆ ತುಂಟಪೋರ ನನ್ನ ಮುಖವನ್ನೇ ನೋಡುತ್ತಾ ಅಂಕಲ್ ಅಂಕಲ್ ಎಂದು ನನ್ನ ಗಮನ ಸೆಳೆದ. ಏನು ಪುಟ್ಟ ಕೇಳಿದೆ. ಈಗ ಅಂಟಿಯೊಬ್ಬರು ಮಳೆಯಲ್ಲಿ ಹೋದ್ರಲ್ಲ, ಒಂದು ಪುಟ್ಟ ಪಾಪು ಅವರ ಕೈಯಲ್ಲಿತ್ತು, ಮೈಯೆಲ್ಲ ಒದ್ದೆಯಾಗಿತ್ತು. ಆ ಪಾಪು ದೇವರ ಸಮಾನ ಅಲ್ವಾ ಅಂತ ಕೇಳಿದ. ಅವನ ಪ್ರಶ್ನೆಗೆ ಬೆಚ್ಚಿಬಿದ್ದೆ, ಬೆಪ್ಪಾದೆ. ಪ್ರಶ್ನೆ ನನ್ನ ತಲೆ ತಿನ್ನುತ್ತಿದ್ದಾಗ ಕಿಸುಕ್ಕನೆ ನಕ್ಕು ಬಿಟ್ಟಳು ಆ ಚಲುವೆ. ಸ್ನೇಹಿತರೆ, ಈ ಚಿಕ್ಕ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.